ಕೋಟಿಗಟ್ಟಲೆ ಕೊಟ್ಟು ಇವತ್ತು ಸರ್ಕಾರದ ಇದರಲ್ಲಿ ಸ್ಕ್ಯಾನಿಂಗ್ ಮಿಷನ್ ತಂದಿಟ್ಟಿದ್ದಾರೆ. ಆದ್ರೆ ರನ್ ಮಾಡ್ಲಿಕ್ಕೆ ಯಾರು ಜನ ಇಲ್ಲ. ಇವತ್ತು ಹಾಸ್ಪಿಟಲ್ಗಳಲ್ಲಿ ಹೋದ್ರೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾನು ಒಂದು ತಿಂಗಳು ಒಳಗಡೆ ನಮ್ಮ ಕ್ಷೇತ್ರದಲ್ಲಿ 3 ಹೆಣ್ಮಕ್ಳುಗಳು ಸತ್ತೋಗಿದ್ದಾರೆ. ಯಾವ ಉದ್ದೇಶಕ್ಕೋಸ್ಕರ? ನಮ್ಮ ಸಕಲೇಶ್ಪುರದಲ್ಲಿ VA ಆಗಿ ಕೆಲಸ ಮಾಡ್ತಿದ್ದಂತ ಹೆಣ್ಮಗಳು, 26 ವರ್ಷ ಪಾಪ ಹುಡುಗಿಗೆ, ಹೆಣ್ಮಗಳು ಹೊಸದುರ್ಗದವರು. ಮೊನ್ನೆ ಅವರು ಪಾಪ ಡೆಲಿವರಿ ಆಗಿದೆ, ಸಿಸರಿನ್ ಆಗಿದೆ ಪಾಪ. ಅಧಿಕ ರಕ್ತಸ್ರಾವದಿಂದ ಆ ಹೆಣ್ಮಗಳು ಪಾಪ ಮೃತಪಟ್ಟಿದ್ದಾಳೆ. ಈ ಹಾಸ್ಪಿಟಲ್ ಸರಿಯಾಗಿ ಚಿಕಿತ್ಸೆ ಸಿಗದಲ್ಲೇ ಇದೆಲ್ಲ ಆಗ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಸಕಲೇಶ್ಪುರದಲ್ಲಿ ಸೇಮ್ ಇದೇ ತರ ಪ್ರಾಬ್ಲಮ್ ಪಾಪ. ಲುಬ್ನಾ ಸಾದಿಯಾ ಅಂತಕ್ಕಂಥ ಒಂದು ಹೆಣ್ಮಗಳು, ಆ ಹುಡುಗಿನೂ ಸಮೇತ ಪಾಪ ಡೆಲಿವರಿ ಆಗಿದೆ, ಸಿಸರಿನ್ ಹೋದಂತ ಸಂದರ್ಭದಲ್ಲಿ ಅಧಿಕ ರಕ್ತಸ್ರಾವದಿಂದ ಒಂದು ವಾರ ಆಯ್ತು ಕೋಮಾ ಆಗಿ ಪಾಪ ಮೈಸೂರು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರ್ತಕ್ಕಂಥ ನೋಡ್ತೀವಿ. ನಾವ್ ಹೇಳೋದೇನು ಅಂದ್ರೆ, ಬೇರೆ ಬೇರೆ ಭಾಗ್ಯಗಳನ್ನ ಕೊಡೋದ್ರ ಜೊತೆಗೆ ಜನಗಳ ಆರೋಗ್ಯ ದೃಷ್ಟಿಯಿಂದ ಈ ಏನೀಗ ಗರ್ಭಿಣಿ ಆಗಿರ್ತಕ್ಕಂಥ ಹೆಣ್ಮಕ್ಳನ್ನ ಈ ಡೆಲಿವರಿ ಆಗ್ತಕ್ಕಂಥ ಸಂದರ್ಭ ಇರ್ಬೋದು, ಸಿಸರಿನ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಜಾಗ್ರತೆನ ವಹಿಸ್ಕೊಂಡ್ರೆ ಎಷ್ಟೋ ಹೆಣ್ಮಕ್ಳು ಜೀವ ಉಳಿಸ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಕ್ಷೇತ್ರದ ಈ ಒಂದು ತಿಂಗಳಲ್ಲಿ ಆಗಿರ್ತಕ್ಕಂಥದ್ದು ಬಾಳುಪೇಟೆಯ JP ನಗರದಲ್ಲಿರ್ತಕ್ಕಂಥ ಒಬ್ಬ ಕೂಲಿ ಕಾರ್ಮಿಕ ಹೆಣ್ಮಗಳು ಡೆಲಿವರಿಗೆ ಹೋಗಿ ಆಪರೇಷನ್, ಮಕ್ಕಳಾಗದ ರೀತಿಯಲ್ಲಿ ಆಪರೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಹೆಣ್ಮಗಳು ಕೂಡ ಸಮೇತ ಅಧಿಕ ರಕ್ತಸ್ರಾವದಿಂದ ಮೃತಪಟ್ಟಿದೆ. ಆ ಪಾಪ ಮಗು 3 ತಿಂಗಳು ಮಗು ನೋಡ್ರೆ ಹೊಟ್ಟೆ ಉರಿಯುತ್ತೆ, ಕೂಲಿ ಮಾಡ್ಬೇಕು ಪಾಪ. ಈ ರೀತಿ ನಾವು ಭಾಗ್ಯಗಳನ್ನ ಕೊಡೋದ್ರ ಜೊತೆಗೆ ಬಡವರ ಜೀವನ ಉಳಿಸೋದು ಕೂಡ ಭಾರಿ ಮುಖ್ಯ. ಈಗ ಸಕಲೇಶ್ಪುರ ಹಾಸ್ಪಿಟಲ್ ಅಲ್ಲಿ ಸ್ಕ್ಯಾನಿಂಗ್ ಮಿಷನ್ ಬಂದು 5 ವರ್ಷ ಆಗಿದೆ. ಆ ಸ್ಕ್ಯಾನಿಂಗ್ ಮಿಷನ್ಗೆ ಹೆಚ್ಚು ಕಮ್ಮಿ 1 ಕೋಟಿ ರೂಪಾಯಿ ರೇಟು. ಆದ್ರೆ ಆ ಸ್ಕ್ಯಾನಿಂಗ್ ಮಿಷನ್ ಆಪರೇಟ್ ಮಾಡ್ಲಿಕ್ಕೆ ಡಾಕ್ಟರ್ ಇಲ್ಲ, ರೇಡಿಯಾಲಜಿಸ್ಟ್ ಡಾಕ್ಟರ್ ಬೇಕು ಅಂತ ಹೇಳ್ತಾರೆ. ವಾರಕ್ಕೆ ಅರ್ಧ ದಿವಸ ಕಳಿಸಿದ್ರು ಕಳಿಸ್ತಾ ಇಲ್ಲ. ಇವತ್ತೆಲ್ಲರೂ ಕೂಡ ಗರ್ಭಿಣಿ ಹೆಣ್ಮಕ್ಳುಗಳು ಏನಾಗಿದೆ ಅಂದ್ರೆ ಹೊರಗಡೆ ಹೋಗಿ ದುಡ್ಡು ಕೊಟ್ಟು ಸ್ಕ್ಯಾನಿಂಗ್ ಮಾಡಿಸ್ಕೊ ಬರ್ಬೇಕು. ಈ ಕೂಲಿ ಕಾರ್ಮಿಕ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರೋದು ಯಾರು? ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರ್ತಕ್ಕಂಥದ್ದು ಎಲ್ಲರೂ ಕೂಡ ಈ ಕೂಲಿ ಕಾರ್ಮಿಕರು. ಅವ್ರ ಹತ್ರ 3,000 4,000 ಕೊಟ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿಸ್ಲಿಕ್ಕೆ ಅವಕಾಶ ಇಲ್ಲ. ಈಗ ಕೋಟಿಗಟ್ಟಲೆ ಕೊಟ್ಟು ಇವತ್ತು ಸರ್ಕಾರದ ಇದರಲ್ಲಿ ಸ್ಕ್ಯಾನಿಂಗ್ ಮಿಷನ್ ತಂದಿಟ್ಟಿದ್ದಾರೆ. ಆದ್ರೆ ರನ್ ಮಾಡ್ಲಿಕ್ಕೆ ಯಾರು ಜನ ಇಲ್ಲ. ಈ ನಿಟ್ಟಿನಲ್ಲಿ ದಯವಿಟ್ಟು ಇದನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.